ನಾನಿವತ್ತು ಈ ಚಳಿ ವಾತಾವರಣಕ್ಕೆ ಮತ್ತು ಎಲ್ಲ ಕಾಲಕ್ಕೂ ಸರಿ ಹೊಂದುವಂಥ ತುಂಬ ಟೇಸ್ಟಿ, ಎಲ್ಲರೂ ಇಷ್ಟಪಟ್ಟು ತಿನ್ನೋಂಥ ಒಂದು ಮದ್ದೂರು ವಡೆ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್. ಈ ಒಂದು ವಾತಾವರಣಕ್ಕೆ ನಾವು ಹೊರಗೆ ತಿನ್ನೋಕ್ಕೂ ಮನೆಗೆ ಮಾಡ್ಕೊಳಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಇವಾಗ ದೊಡ್ಡದು ಒಂದು ಮೂರು ಈರುಳ್ಳಿ ಪೀಸ್ ಮಾಡ್ಕೊಂಡಿದ್ದೀನಿ ಈ ಥರ ಉದ್ದುದ್ದ, ತುಂಬ ತೆಳುವೂ ಅಲ್ಲ ದಪ್ಪನೂ ಅಲ್ಲ, ಆ ಲೆವೆಲ್ಲಿಗೆ ಪೀಸ್ ಮಾಡಿದ್ದೀನಿ. ಒಂದು ಬಟ್ಲಿಗೆ ಇದನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಮತ್ತು ಸ್ವಲ್ಪ ಕೊತ್ತಂಬರಿ, ಕರಿಬೇವು ಸಣ್ಣಗೆ ಪೀಸ್ ಮಾಡಿರೋದು, ಸಣ್ಣಗೆ ಪೀಸ್ ಮಾಡಿರೋದೇ ಹಸಿರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಇದ್ರೂ ಹಾಕ್ಕೋಬೋದು. ಸ್ವಲ್ಪ ಶುಂಠಿ ತುರಿದಿರೋದು, ಸಣ್ಣ ತುರಿದಿರೋ ಶುಂಠಿನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಬಿಡೋಣ. ಉಪ್ಪು ಸೇರಿಸಿ ಇದನ್ನೆಲ್ಲ ಕ್ಲೀನಾಗಿ ಕಿವುಚ್ಬಿಡೋಣ. ನಮಗೆ ಈ ಈರುಳ್ಳಿ ಇರೋ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಈ ಕಿವುಚಿದ್ರೆ ಈರುಳ್ಳಿನೂ ತುಂಡಾಗುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಎಲ್ಲ ಕಿವುಚೋಣ. ಎಲ್ಲ ಕ್ಲೀನಾಗಿ ಕಿವುಚಿದ್ದೀನಿ. ನೆಕ್ಸ್ಟ್ ನಮಗೆ ಹಿಟ್ಟು ಹಾಕ್ಕೊಂಡಾಗ ಈರುಳ್ಳಿದು ನೀರು ಎಲ್ಲ ಹದ ಗೊತ್ತಾಗುತ್ತೆ. ಹಾಗಾಗಿ ಕ್ಲೀನಾಗಿ ಕಿವುಚಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಟ್ಲು ಒಂದು ಬಟ್ಲು ರವೆ ಹಾಕೋಣ. ಇದು ಸಣ್ಣ ರವೆನೇ ಇದೆ, ಇದಕ್ಕಿಂತ ಸ್ವಲ್ಪ ಮೀಡಿಯಮ್ ಬರುತ್ತೆ, ಅದು ಸಿಕ್ಕರೆ ಇನ್ನೂ ಒಳ್ಳೆಯದು. ಇವಾಗ ಒಂದು ಸ್ವಲ್ಪ ಮುಕ್ಕಾಲು ಬಟ್ಲು ರವೆ ಹಾಕಿದ್ದೀನಿ. ಮುಕ್ಕಾಲು ಬಟ್ಲಿಗಿಂತ ಕಡಿಮೆ, ಸ್ವಲ್ಪ ಕಡಿಮೆ ಮೈದಾ, ಈಗ ಅರ್ಧ ಬಟ್ಲು ಅಕ್ಕಿಟ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಎಳ್ಳು ಹಾಕೋಣ. ಎಳ್ಳು ತುಂಬ ಟೇಸ್ಟ್ ಕೊಡುತ್ತೆ ಈ ಒಂದು ವಾತಾವರಣಕ್ಕಂತೂ. ಎಳ್ಳು ಟೇಸ್ಟು ಹೌದು, ಆರೋಗ್ಯಕ್ಕೂ ಒಳ್ಳೆಯದು. ಎಳ್ಳು ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಥರ ಹುರಿದು ಬಿಟ್ಟು ತರಿ ತರಿಯಾಗಿ ಎರಡರೊಳಗೆ ಮಾಡ್ಕೊಂಡಿದ್ದೀನಿ. ಏನಿದು ಬಾಯಿ ಸಿಕ್ಕಾಗ ತುಂಬ ಚೆನ್ನಾಗಿರುತ್ತೆ. ನಾಲ್ಕರಿಂದ ಐದು ಸ್ಪೂನು ಶೇಂಗಾ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡೋಣ. ನೀರು ಹಾಕೋಕ್ಕೆ ಮೊದಲೇ ಈರುಳ್ಳಿಯಲ್ಲಿರೋ ನೀರು ಬಿಟ್ಕೊಂಡಿರುತ್ತೆ, ಸ್ವಲ್ಪ ಮಿಕ್ಸ್ ಮಾಡೋಣ. ಉಪ್ಪನ್ನು ಇವಾಗಲೇ ಸೇರಿಸ್ಬಿಡೋಣ. ನಾನು ಅವಾಗ ಈರುಳ್ಳಿಗೂ ಸ್ವಲ್ಪ ಹಾಕಿದ್ದೆ ಉಪ್ಪು. ಎಲ್ಲ ಮಿಕ್ಸ್ ಮಾಡೋಣ. ಇವಾಗ ಕಾದಿರೋದು ಒಂದೆರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕಿ, ಬಿಸಿ ಎಣ್ಣೆ ಆದ್ದರಿಂದ ಸ್ಪೂನಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ನೀರುಳ್ಳಿಯಲ್ಲಿರೋ ಎಣ್ಣೆಯನ್ನು ಅಲ್ಲ, ನೀರಿನ ಅಂಶ ಎಲ್ಲ ಕರೆಕ್ಟಾಗಿ ಬಿಟ್ಟು ಹಿಟ್ಟಲ್ಲಿ ಮಿಕ್ಸ್ ಆಗಿದೆ ನೋಡಿ, ಯಾವ ಲೆವೆಲಿಗೆ ಬಂದಿದೆ. ನೀರು ಹಾಕ್ತೀನಿ ಸ್ವಲ್ಪ ಎಣ್ಣೆ ಹಾಕಿದ್ರಿಂದ. ಇವಾಗ ಸ್ವಲ್ಪ ಸ್ವಲ್ಪ ನೀರು, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕಲಸೋಣ. ಇವಾಗ ಕರೆಂಟ್ ಹೋಯ್ತು. ಹಿಟ್ಟು ಕಲಿಸ್ಬಿಟ್ಟು ತುಂಬ ಹೊತ್ತು ಬಿಡೋಂಗಿಲ್ಲ, ಇದು ರವೆದೆಲ್ಲ ಗರಿ ಗರಿ ಅನ್ನಂಗೆ ಬರಲ್ಲ, ನೆಂದು ಬಿಟ್ಟರೆ ರವೆ ಎಲ್ಲ ನೆಂದು ಬಿಡುತ್ತೆ. ಹಂಗಾಗಿ ಇಲ್ಲಿ ಬೆಳಕಲ್ಲೇ ಮಾಡ್ತಾಯಿದ್ದೀವಿ. ಇದೆ ತುಂಬ ಚೆನ್ನಾಗಿ ಎಲ್ಲ ಕರೆಕ್ಟಾಗಿ ಕಲಸಾಗಿದೆ. ಇದೆ ಈ ಒಂದು ಅದಕ್ಕಿದೆ ನಮಗೆ ತಟ್ಟೋದಕ್ಕೆ ಎಲ್ಲದಕ್ಕೂ.
ಇವಾಗ ಕೈ ಸ್ವಲ್ಪ ನೀರು ಅಥವಾ ಎಣ್ಣೆ ಹತ್ಕೊಂಬಿಟ್ಟು ಈ ಥರ ಉಂಡೆ ಮಾಡ್ಕೊಂಡು ತಟ್ಕೊಂಬಿಡೋಣ. ಈ ಕವರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಇರೋದ್ರಿಂದ ಸ್ವಲ್ಪ ನೋಡಿ ತಟ್ಟಬೇಕಾಗತ್ತೆ. ಇವಾಗ ತುಂಬ ತೆಳ್ಳಗೂ ಅಲ್ಲ, ದಪ್ಪನೂ ಅಲ್ಲ, ಆ ಒಂದು ಅದಕ್ಕೆ ತಟ್ಟಬೇಕಾಗತ್ತೆ. ಇದೆ ನಾನು ಈ ಒಂದು ಅದಕ್ಕೆ ಸ್ವಲ್ಪ ಎಣ್ಣೆ ಇದೆ, ಈ ಒಂದು ಅದಕ್ಕೆ ತಟ್ಟಿದ್ದೀನಿ. ತುಂಬ ತೆಳ್ಳಗೂ ಅಲ್ಲ, ದಪ್ಪನೂ ಅಲ್ಲ, ಆ ಒಂದು ಲೆವೆಲಿಗೆ ಇರಬೇಕು. ಇವಾಗ ನಮಗೆ ಎಣ್ಣೆನೂ ಕಾದಿದೆ. ಎಣ್ಣೆ ತುಂಬ ಹೈಯಾಗೇನು ಕಾಯೋದು ಬೇಡ, ಒಂದು ಲೆವೆಲಾಗಿ ಕಾದಿದ್ರೆ ಸಾಕು. ಹಾಕೋಣ. ಅದು ಒಂದು ಸೈಡ್ ಎದ್ದಳಷ್ಟೊತ್ತಿಗೆ ಇನ್ನೊಂದನ್ನು ನಾವು ರೆಡಿ ಮಾಡ್ಕೊಂಬಿಡೋಣ. ಅದು ಒಂದು ಸೈಡ್ ಕರಿಯೋಷ್ಟೊತ್ತಿಗೆ ಇನ್ನೊಂದನ್ನು ತಟ್ಕೊಂಬಿಡ್ಬೋದು. ಇಲ್ಲಾಂದರೆ ಮೊದಲನೇ ಉಂಡೆನ ಮಾಡಿ ಇಟ್ಕೊಂಬಿಟ್ರೆ ಕರೆಕ್ಟ್ ಆಗುತ್ತೆ. ಕೈಗೆ ಎಣ್ಣೆ ಹಚ್ಕೊಂಡು ತಟ್ಟಿದ್ರೆ ಇದೆ ಇಷ್ಟೇ. ಇದು ಯಾವ ಸೈಜಿಗೆ ಬೇಕೋ, ದೊಡ್ಡದು ಬೇಕಂದರೆ ದೊಡ್ಡದು, ಸಣ್ಣದು ಬೇಕಂದರೆ ಸಣ್ಣದು ತಟ್ಕೊಂಬಿಟ್ರೆ ಆಯಿತು. ಇವಾಗ ಒಂದು ಸೈಡು ಕರ್ದಿದೆ, ನೋಡೋಣ. ನೋಡಿ, ಅದೇ ಮೇಲೆ ಬಂತು. ಮೀಡಿಯಮ್ ಉರಿನಲ್ಲೇ ಇರಬೇಕು, ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕರಿಬಾರ್ದು. ಇದೆ ಈ ಥರ ಕರೀಲಿ ಇನ್ನೊಂದು ಸೈಡ್. ಇವಾಗ ಎರಡು ಸೈಡ್ ಕರ್ದಿದೆ, ತೆಕ್ಕೊಂಬಿಡೋಣ. ನೋಡಿ ಏನು ಚೆನ್ನಾಗಿ ಕಲರು ಬಂತು. ನಾವು ಈ ಬ್ಯಾಟ್ರಿ ಬೆಳಕಾದ್ರಿಂದ ಅಷ್ಟು ಚೆನ್ನಾಗಿ ಲೈಟ್ ಬೆಳಕೆಲ್ಲ ಕರೆಂಟ್ ಹೋಗ್ಬಿಡ್ತು. ಇವಾಗ ತುಂಬ ರೋಸ್ಟ್ ಕರಿಯೋದು ಬೇಡ, ತಣ್ಣಗಾದರೆ ರವೆ ಇರೋದ್ರಿಂದ, ಅಕ್ಕಿ ಹಿಟ್ಟು ಇರೋದ್ರಿಂದ ತಣ್ಣಗಾದರೆ ಗರಿ ಗರಿ ಬರುತ್ತೆ. ಇದೆ ಈ ಲೆವೆಲಿಗೆ ಕರೆದಿದ್ದೀನಿ. ಇವಾಗ ಈರುಳ್ಳಿ ಇರೋದ್ರಿಂದ ಸ್ವಲ್ಪ ಇದಾಗುತ್ತೆ, ಸ್ವಲ್ಪ ನಿಧಾನಕ್ಕೆ ತಟ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ತುಂಬ ದಪ್ಪನೂ ಅಲ್ಲ, ತೆಳ್ಳಗೂ ಅಲ್ಲ, ಅದು ಆ ಥರ ತಟ್ಕೊಂಡಿದ್ದೀನಿ. ಇನ್ನೊಂದು ಹಾಕೋಣ ಕರಿಯೋದಕ್ಕೆ. ಎಣ್ಣೆನ ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ನಿಧಾನ ಉರಿನಲ್ಲೇ ಕರಿಬೇಕು ಇದನ್ನು. ಇವಾಗ ಒಂದೊಂದೇ ಕರಿಬೇಕು ಅಂತೇನಿಲ್ಲ, ಇದು ಮೇಲೆ ಬಂದಿದೆ. ಇವಾಗ ಇನ್ನೊಂದು ಹಾಕ್ಬಿಡೋಣ. ಹಾಕ್ಬಿಟ್ಟು ಇದನ್ನು ಟರ್ನ್ ಮಾಡೋಣ. ಎರಡೆರಡು ಹಾಕಿನೂ ಕರಿಬೋದು. ಇದು ಇನ್ನೊಂದು ಸೈಡ್ ಕರಿಯುತ್ತೆ, ಅದನ್ನು ಕರಿಯುತ್ತೆ. ಇದು ಕರಿದಿದೆ, ತೆಕ್ಕೊಂಬಿಡೋಣ. ಒಂದೊಂದೇ ಕರಿಬೇಕು ಅಂತೇನಿಲ್ಲ, ಟರ್ನ್ ಮಾಡಿನೂ ಇನ್ನೊಂದು ಹಾಕ್ಬಿಟ್ರೆ ಅದ್ರ ಪಾಡಿಗೆ ಅದು ಕರಿಯುತ್ತೆ. ಇದೆ ಇವಾಗ ಎರಡು ಕರ್ದದನ್ನೇ ಇಷ್ಟನ್ನು ಕರ್ಕೊಂಬಿಡೋಣ. ಎಲ್ಲವೂ ಕರ್ದಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಟೇಸ್ಟ್ ಇದೆ, ಅದ್ಭುತ ಟೇಸ್ಟು. ನಾವು ಟ್ರೈನಲ್ಲಿ ಹೊರಗಡೆ ಹೋಟ್ಲಲ್ಲೆಲ್ಲ ತಿನ್ಬೇಕಾದ್ರೆ ಇಷ್ಟೊಂದು ಟೇಸ್ಟ್ ಇರಲ್ಲ. ಆಮೇಲಾಗಿ ನಾವು ಎಳ್ಳು ಶೇಂಗಾ ಎಲ್ಲ ಬಾಯಿ ಸಿಕ್ಕಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅಷ್ಟೇ ಚೆನ್ನಾಗಿದೆ. ಅವರು ಸ್ವಲ್ಪ ಕಲರ್ ಹಾಕ್ತಾರೆ ಅನ್ನಿಸ್ತತೆ, ನಮ್ಮ ಅಷ್ಟೊಂದು ಕಲರ್ ಅನಿಸಲ್ಲ, ಅವರು ಕಲರ್ ಹಾಕ್ಬೋದು. ಆಮೇಲೆ ಇದಕ್ಕೆ ಈರುಳ್ಳಿನೇ ಜಾಸ್ತಿ ಬೇಕು. ಒಂದು ನಮಗೆ ರೂಢಿ ಇದೆ, ಒಂದೊಂದೇ ತಟ್ಟಿ ಒಂದು ಕರಿತೀವಿ. ಇಲ್ಲ ರೂಢಿ ಇಲ್ದರು ಸ್ವಲ್ಪ ಮೊದಲಿಗೆ ಉಂಡೆಗಳು ಮಾಡಿ ಇಟ್ಕೊಂಡ್ಬಿಟ್ಟು ತಟ್ಟಿ ತಟ್ಟಿ ಕರಿ ತುಂಬಾ ಈಸಿ. ಹತ್ತು ನಿಮಿಷದಾಗ ಮಾಡೋಂಥ ಒಂದು ಮದ್ದೂರು ವಡೆ ಇದು ಟೇಸ್ಟ್ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಹಾಗಾಗಿ ಇಲ್ಲಿ ಈ ಯಾರು ಬೇಕಾದರೂ ಮಾಡ್ಬೋದು ಈ ಒಂದು ವಡೆನ. ಚೆನ್ನಾಗಿರುತ್ತೆ. ನಾವು ಟ್ರೈನಲ್ಲಿ ಹೋದರೆ ತಿನ್ನಲೇಬೇಕದು. ಒಂದು ಸ್ವಲ್ಪ ಸ್ವಲ್ಪನೇ ನಾವು ಬಾಯಲ್ಲಿ ತೊಗೊಂಡ್ಬಿಟ್ಟು ಅಗದು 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 ತಿಂತಾ ಇರ್ತೀವಿ, ಅಷ್ಟು ಟೇಸ್ಟ್ ಇರುತ್ತೆ. ಮನೇಲಿ ಮಾಡಿದ್ದು ಇನ್ನೂ ಟೇಸ್ಟು. ಹಾಗಾಗಿ ಈ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.